ನಾಲ್ಕು ತಿಂಗಳು ಕಷ್ಟಪಟ್ಬಿಟ್ರೆ ಸಾಕು, ನಿಮಗೆ ಜಾಬ್ ಸಿಗುತ್ತೆ, ನಲವತ್ತು ವರ್ಷ ಸುಖವಾಗಿರ್ತೀರಾ. ನಾನು ಡಿಗ್ರಿ ಮುಗ್ದ ನಾಲ್ಕೇ ತಿಂಗಳು ಓದಿದ್ದು, ಪೊಲೀಸ್ ಕಾನ್ಸ್ಟೇಬಲ್ ಆದೆ. ನಾನು ಆರಾಮಾಗಿದ್ರೆ ನಲವತ್ತು ವರ್ಷ ರಿಟೈರ್ಡ್ ಆಗೋವರೆಗೂ ನಂಗೆ ಸಂಬಳ ಬರ್ತಾ ಇತ್ತು, ಆರಾಮಾಗಿರ್ತಾ ಇದ್ದೆ. That's good. ಆದ್ರೆ ಇನ್ನೊಂದು ಡೈಲಾಗ್ ಇದೆ, ಆ ಮುಂದಿನ ನಲವತ್ತು ವರ್ಷನೂ ನೀವು ಕೆಲಸ ಮಾಡ್ತಾ ಇದ್ರೆ, ಕೆಲಸ ಅಂದ್ರೆ ಈ ಸಮಾಜಕ್ಕೆ ಏನೋ ಮಾಡ್ಬೇಕು, ನಾನೇನೋ ಮಾಡ್ಬೇಕು, ಏನೋ ಮಾಡ್ಬೇಕು. ಇಲ್ಲೆಲ್ಲೋ ಯಳಂದೂರಲ್ಲಿ ಹುಡುಗರು ಕಾಯ್ತಾ ಇದ್ದೀರಾ, ನಿಮ್ಗೆ ಲೈಫ್ ಬಗ್ಗೆ ಗೈಡ್ ಮಾಡ್ಬೇಕು, ನಿಮ್ಮನ್ನ ಲಿಫ್ಟ್ ಮಾಡ್ಬೇಕು. ನಲ್ವತ್ತು ವರ್ಷ ಕಷ್ಟಪಟ್ರೆ ಒಂದ್ ಸಮಾಜ ಸುಖವಾಗಿರತ್ತೆ. ನಾಲ್ಕು ತಿಂಗಳು ಕಷ್ಟಪಟ್ರೆ ನೀವು ಸುಖವಾಗಿರ್ತೀರಾ. ಸಿಕ್ಕ ಮೇಲೂ ಕಷ್ಟಪಟ್ರೆ ಯಾವ್ದು ಚೆನ್ನಾಗಿರತ್ತೆ? ಸಮಾಜ. ನೀವು ಟೀಚರ್ ಆಗೋದು ಸಂಬಳ ಎಣ್ಸಕ್ ಆಗ್ಬಾರ್ದು. ನೀವು ಟೀಚರ್ ಆಗೋದು ಆ ಮಕ್ಕಳನ್ನ ಹತ್ತತ್ತು ವರ್ಷಕ್ಕೆ ಅವ್ರ ಲೈಫ್ ಚೇಂಜ್ ಮಾಡ್ತಿರ್ಬೇಕು. ಪೊಲೀಸ್ ಆಗೋದು ಸಂಬಳ ಎಣ್ಸೋಕೆ ಮಾಮೂಲಿ ತಗೊಳಕ್ ಆಗ್ಬಾರ್ದು. ಮೊನ್ನೆ ಬೆಂಗಳೂರಲ್ಲಿ ಒಂದು ಇನ್ಸಿಡೆಂಟು, ಒಬ್ಬ ಪ್ರೆಗ್ನೆಂಟ್ ವುಮೆನ್ನು ಬಂದಿದ್ದಾಳೆ, ಅವಳಿಗೆ ಆಟೋದವ್ರು ಯಾರು ನಿಲ್ಲಿಸ್ತಾ ಇಲ್ಲ. ಆ ಟೈಮಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ನೋಡ್ತಾನೆ, ಅವಳು ಹೊಟ್ಟೆ ನೋವಿಂದ ಒದ್ದಾಡ್ತಾ ಇದ್ದಾಳೆ. ಅವಳನ್ನ ಕೈ ಮಾಡಿದ್ರೆ ಯಾರು ನಿಲ್ಸಲ್ಲ, ಬಟ್ ಅವ್ನು ನಿಲ್ಲಿಸ್ತಾನೆ. ಏಯ್ ಅಂದ, ಬಂತು, ಆ ಎಮ್ಮನ್ ಕೂರ್ಸಿದ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋ ಮಧ್ಯದಲ್ಲೇ ವಿಪರೀತ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ಇಮಿಡಿಯೇಟ್ ಅಲ್ಲೆಲ್ಲೋ ಸಣ್ಣ ಕ್ಲಿನಿಕ್ ಕರ್ಕೊಂಡೋಗಿ ಅಲ್ಲೇ ಡೆಲಿವರಿ ಮಾಡಿಸಿದ. That police constable saved two life. ಯಾರ್ಯಾರ ಲೈಫನ್ನ? ತಾಯಿದು ಮಗುದು. ಕೇವಲ ಸಂಬಳ ಎಣ್ಸೋ ಪೊಲೀಸ್ ಆಗ್ಲಿಲ್ಲ.